ಆ ಘಟನೆ ಮರೆಯೋಕೆ ಆಗ್ತಿಲ್ಲ. ಜೀವನದ ಕಹಿ ಘಟನೆ ನೆನೆದು ನಟಿ sonu gowda ಕಣ್ಣೀರು ಹಾಕಿದ್ದಾರೆ. ನಟಿ sonu gowda ತಮ್ಮ ಜೀವನದ ಹಲವು ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ತಮ್ಮ ಜೀವನದಲ್ಲಿ ನಡೆದ ಕೆಲ ಕೆಟ್ಟ ಘಟನೆಗಳು ಇಂದಿಗೂ ಹೇಗೆ ಕಾಡುತ್ತವೆ ಎನ್ನುವುದರ ಬಗ್ಗೆ ಮಾತನಾಡಿರುವ sonu gowda ಕಹಿ ಘಟನೆ ನೆನೆದು ಇದೀಗ ಕಣ್ಣೀರಾಕಿದ್ದಾರೆ. ಕೆಟ್ಟ ಅನುಭವದಿಂದ sonu gowda ಹೊರಬಂದಿದ್ದೇಗೆ? ಆ ಘಟನೆಯಿಂದ ದೇವರನ್ನೇ ದ್ವೇಷಿಸಿದ್ದ sonu gowda. ನಟಿ sonu gowda ಒಳ್ಳೆಯ ಪಾತ್ರಗಳನ್ನು ಆಯ್ಕೆ ಮಾಡಿಕೊಂಡು ನಟಿಸುವ ಅದ್ಭುತ ನಟಿ. ಮೊದಲ ಸಿನಿಮಾದಲ್ಲೇ ಹುಡುಗರ ಹಾಟಿಗೆ ಲಗ್ಗೆ ಇಟ್ಟವರು. ಎಲ್ಲರ ಜೀವನದಲ್ಲಿ ನಡೆಯುವಂತೆ ಕೆಲ ಘಟನೆಗಳು sonu gowda ಅವರ ಜೀವನದಲ್ಲೂ ನಡೆದಿದೆ. ಜೀವನದಲ್ಲಿ ಏನು ಆಗಬಾರದು ಅಂತ ಅಂದುಕೊಂಡಿದ್ದರೋ ಆ ವಿಚಾರಗಳಿಂದಲೇ ಹೆಚ್ಚಾಗಿ ನೋವು ಅನುಭವಿಸಿದ್ದಾರೆ. ಈ ಬಗ್ಗೆ ಮಾತನಾಡುತ್ತಾ ಇದೀಗ sonu gowda ಕಣ್ಣೀರು ಹಾಕಿದ್ದಾರೆ. ಎಲ್ಲದಕ್ಕೂ ನನ್ನನ್ನೇ ದೂಷಿಸಿದ್ದರು. ಕೆಲ ವರ್ಷಗಳ ಹಿಂದೆ ನಟಿ sonu gowda ಅವರ ಖಾಸಗಿ ಫೋಟೋಗಳು ಲೀಕ್ ಆಗಿದ್ದವು. ಆ ಬೆನ್ನಲ್ಲೇ ಮಾಜಿ ಗಂಡ ಮನೋಜ್ ಕುಮಾರ್ ಅವರಿಂದ ವಿಚ್ಛೇದನ ಪಡೆದು ದೂರಾಗಿದ್ದರು. ಈ ವಿಚಾರಗಳಿಂದ sonu gowda ಹೊರಬಂದಿದ್ದಾರಾ ಅಥವಾ ಇಲ್ವಾ ಎಂಬುದರ ಬಗ್ಗೆ ಇದೀಗ ಮಾತನಾಡಿದ್ದು, ಕೆಲವೊಂದು ಗಾಯ ಎಷ್ಟು ನೋವು ಕೊಡುತ್ತದೆ ಅಂತಂದರೆ ನೀವು ಅದರಿಂದ ಹೊರಗೆ ಬರುವುದಕ್ಕೆ ಆಗಲ್ಲ. ಆ ವಿಚಾರದಿಂದ ನಾನು ನೋವನ್ನು ಅನುಭವಿಸಿರುವುದೇ ಜಾಸ್ತಿ. ಒಂದು ಟೈಮ್ನಲ್ಲಿ ನನ್ನ ಅಮ್ಮನಿಗೆ ಹೆಲ್ತ್ ಕಂಡೀಷನ್ ಸರಿ ಇರಲಿಲ್ಲ. ಆ ಸಮಯದಲ್ಲಿ ಎಲ್ಲರೂ ಇದೆಲ್ಲವೂ ನನ್ನಿಂದಲೇ ಆಯ್ತು ಎಂದು ನನ್ನನ್ನು ದೂಷಿಸಿದ್ದರು. ಹೇಳಿಕೊಳ್ಳುವುದಕ್ಕೂ ಆಗಲ್ಲ, ಬಿಡುವುದಕ್ಕೂ ಆಗಲ್ಲ, ಆಗಿರುವುದನ್ನು ಸ್ವೀಕರಿಸಬೇಕು ಎಂದು ನಟಿ sonu gowda ಕಣ್ಣೀರಾಕಿದ್ದಾರೆ. ಆ ಘಟನೆಯಿಂದ ಹೊರಬಂದಿದ್ದೇಗೆ? ಎರಡು ಸಾವಿರ ಇಪ್ಪತ್ನಾಲ್ಕು ನನಗೆ ತುಂಬಾ ಕೆಟ್ಟದಾಗಿತ್ತು. ಎಲ್ಲವೂ ಇದೆ, ಆದರೆ ಅದರಿಂದ ಖುಷಿ ಪಡಲು ಸಾಧ್ಯವಾಗುತ್ತಿಲ್ಲ. ಕೆಟ್ಟ ಘಟನೆ ನಂತರ ದೇವಸ್ಥಾನಕ್ಕೆ ಹೋಗದೇ ಇದ್ದವಳು ಕೆಲ ವರ್ಷಗಳ ನಂತರ ದೇವರ ಮೊರೆ ಹೋಗಲು ಶುರು ಮಾಡಿದೆ. ಇಲ್ಲಿಂದ ನನ್ನ ಜೀವನ ಸುಂದರವಾಗಿರುತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೆ ನನಗೆ ಶಕ್ತಿ ಕೊಡು ಎಂದು ಎಲ್ಲಾ ದೇವರಲ್ಲೂ ಪ್ರಾರ್ಥಿಸುವುದಕ್ಕೆ ಶುರು ಮಾಡಿದ್ದೆ. ದೇವರಿಗೆ ಬೈಯುತ್ತಿದ್ದೆ. ನಾನು ಯಾರಿಗೂ ನೋವು ಕೊಡಬೇಕು ಅಂತ ಇರಲಿಲ್ಲ, ಆದರೆ ನನ್ನಿಂದ ತಪ್ಪು ನಡೆದಿದೆ. ಆ ತಪ್ಪಿಗೆ ಈ ಶಿಕ್ಷೆ, ಮುಂದೆ ಏನಾದರೂ ನಾನು ಅದನ್ನು ಎದುರಿಸುತ್ತೀನಿ ಅಂತ ಡಿಸೈಡ್ ಆದೆ ಎಂದು sonu gowda ಕೆಟ್ಟ ಘಟನೆಯಿಂದ ಹೊರಬಂದಿದ್ದು ಹೇಗೆ ಎಂದು ರಾಜೇಶ್ ಗೌಡ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾರೆ. ಪಬ್ಲಿಸಿಟಿ ಗಿಮಿಕ್ ಅಂತಾರೆ. ಮುಂದುವರೆದು, ನಾನು ಮುಂಚೆಯಿಂದಲೂ ಎಲ್ಲರ ಅಳು ನೋಡುತ್ತಿದ್ದೆ, ಆದರೆ ನನ್ನ ಅಳು ಯಾರೂ ನೋಡಬಾರದು ಅನ್ನುವ ಮನಸ್ಥಿತಿ ನನ್ನದು. ಅದರಲ್ಲೂ ಇಂಡಸ್ಟ್ರಿಯಲ್ಲಿ ಯಾರೋ ಪಾಪ ಅವರ ಕಷ್ಟಗಳನ್ನು ಹೇಳಿಕೊಳ್ಳುತ್ತಿದ್ದಾರೆ ಅಂತ ಅಂದರೆ ಸಿಂಪತಿ ಸ್ಟಾರ್, ಇದೆಲ್ಲ ಪಬ್ಲಿಸಿಟಿ ಗಿಮಿಕ್ ಅಂತ ಕಾಮೆಂಟ್ ಮಾಡುತ್ತಾರೆ. ಅದಕ್ಕೆ ನನ್ನ ಕಷ್ಟವನ್ನು ನಾನು ಯಾರಿಗೂ ಹೇಳಿಕೊಳ್ಳಲ್ಲ. ಸಿಂಪತಿ ಸ್ಟಾರ್, ಅಯ್ಯೋ ಪಾಪ, ಇದೆಲ್ಲ ನಂಗೆ ಬೇಡ. ಹೌದು, ನನಗೆ ನೋವಾಗಿದೆ, ಆದರೆ ಜನಕ್ಕೆ ಯಾಕೆ ಅದನ್ನು ತೋರಿಸಿಕೊಳ್ಳಬೇಕು ಎನ್ನುವ ಆಲೋಚನೆಯಲ್ಲಿದ್ದೆ. ನಮ್ಮ ಕಷ್ಟಗಳಿಗೆ ಜನ ಸ್ಪಂದಿಸುತ್ತಾರೆ ಎನ್ನುವುದು ನನಗೆ ಅರಿವಾಗಿದೆ ಎಂದಿದ್ದಾರೆ.